ಯಾವ ಮೂವಿ ನೋಡ್ತೀಯಾ ಅಂದೆ.
ಟಗರು ಟಗರು.
ಏನ್ ವಿಷ್ಣು, ಅದು ಅಕ್ಕ ಇಟ್ಕೊಂಡಿರೋದು?
ಸೌತೆಕಾಯಿ.
ಫಸ್ಟ್ ಫಸ್ಟ್ ಏನು ಹೇಳಿದ್ ನೀನು?
ನಿಂಬೆಹಣ್ಣು.
ಅದು ನಿಂಬೆಹಣ್ಣು ಥರ ಕಾಣುತ್ತೆ ನಿನ್ ಕಣ್ಣಿಗೆ. ಹಾಯ್, ನಮಸ್ಕಾರ. ನಾನು ನಿಮ್ಮ ಶ್ವೇತಾ ನಾಯ್ಡು. ಇವತ್ತಿನ ವ್ಲಾಗ್ನ ನಾನು ಶುರು ಮಾಡ್ತೀನಿ. ಶೇರ್, ಕಾಮೆಂಟ್ ಆ್ಯಂಡ್ ಲೈಕ್ ಮಾಡಿ. Thank you. 4 ಗಂಟೆಗೆ ಮಾರ್ಕೆಟ್ ಹೆಂಗಿರುತ್ತೆ ಅಂದರೆ ಬೊಕ್ಕೆಗಳಿಗೆಲ್ಲ ಬೇಕಲ್ಲ ಅನ್ನೋದಷ್ಟೇ, ಅದಕ್ಕೋಸ್ಕರ ಜಾಸ್ತಿ ಅಂದಿದ್ದು. ಹೂವದ ರೇಟ್ ಇವತ್ತು ಸ್ವಲ್ಪ ಪರವಾಗಿರಲಿಲ್ಲ, ಆದರೂ ಕೊಡಲೇಬೇಕಲ್ಲ. ಸೊ ಬೊಕ್ಕೆಗೆಲ್ಲ ಜಾಸ್ತಿ ಬೇಕಿತ್ತಂತ ಹೂ ಜಾಸ್ತಿನೇ ತೊಗೊಂಡಿದ್ವಿ. ಈ ಅಮಾವಾಸ್ಯೆ ಕಾರಣ ಸ್ವಲ್ಪ ಜನ ಕಮ್ಮಿ ಇದ್ದಾರೆ. ಇನ್ನು ಮತ್ತೆ ಶುರು ಆಗ್ತಾರೆ ನಾಳೆಯಿಂದ ನವರಾತ್ರಿ ಹಬ್ಬಕ್ಕೆ. ಆರೆಂಜ್ ಗಾಡಿ.
ಹೂವೆಲ್ಲ ಫೋಟೋ ಹೊಡ್ಕೊ ಹಿಂದಗಡೆ. ಮಕ್ಳು ಜಾಮ್ ಮಾಡ್ಕೊಂಡು.
ನಾವು ಹೂವೆಲ್ಲ ತೊಗೊಂಡು ಮುಗಿಸೋಷ್ಟೊತ್ತಿಗೆ 6 ಗಂಟೆ 6:30 ಆಗಿತ್ತು. ಅಷ್ಟೊತ್ತಿಗಾಗಲೇ ಫುಲ್ ಟ್ರಾಫಿಕ್ ಅಂದರೆ ಟ್ರಾಫಿಕ್, ಗಿಜಿ ಗಿಜಿ ಅಂತಿದೆ ಮಾರ್ಕೆಟ್. ನಂಗೆ ಯಾಕೆ ಹೊಡಿತೀಯ ನೀನು? ಯಾಕೆ ಹೊಡಿತೀರಾ ಅಂತ ಕೇಳಿದ್ರೆ ನನಗಿಷ್ಟ ಅದನ್ನು ಹೊಡಿಯೋಕ್ಕೆ ಅಂತಾರೆ. ಏನು ಹೇಳ್ತೀರಾ?
ಇಲ್ಲ, ಕೈ ಕೊಡಲ್ಲ ನನಗೆ.
ಅದ್ಯಾಕೆ ಹುಡುಗರು ಟೈ ಮಾಡಿಲ್ಲ?
ಟೈ ಇಲ್ಲ ವಿಷ್ಣು ಸ್ಕೂಲಲ್ಲಿ.
ಎಲ್ಲ ಸ್ಕೂಲಲ್ಲೂ ಕೊಡಲ್ಲವಲ್ಲಮ್ಮ.
ಅಯ್ಯೋ, ರೋಸ್ ಬಿದ್ದೋಯ್ತು. ಎಷ್ಟು ಚಂದ ಐತೆ ನೋಡಿ. ಎತ್ತ ಹಾಕಿಲ್ಲಿ ಈ ಕಡೆ ತಳ್ಳು ಒಂದ್ ಸ್ವಲ್ಪ ಬ್ಯಾಗ್ ನಂಗೆ. ಇಬ್ರು ಎತ್ಕೊಂಡು ವಿಷ್ಣು ಒಂದು
ಓಕೆ.
ವಿಷ್ಣು ಇವತ್ತು ರೈಟ್ ಕಮ್ಮಿ ಐತೆ.
ಪರವಾಗಿಲ್ಲ. 40 ರೂಪಾಯಿ ಕಟ್ಟು, ಬೇರೆ ಟೈಮಲ್ಲಿ 80 ರೂಪಾಯಿ.
ಕೆಲವೊಂದ್ಸರಿ ಇದೇ ಕಟ್ಟಿಗೆ 100 ರೂಪಾಯಿ 80 ರೂಪಾಯಿ ಕೊಟ್ಟು ತಗೊಂಬತ್ತೀವಿ.
ಬೇರೆ ಪರವಾಗಿಲ್ಲ.
ಹ್ಮ್.
ನಮ್ಮ ಫ್ಯಾಕ್ಟ್ರಿಲಿ 240 ರೂಪಾಯಿ ಕೊಡ್ತೀವಿ.
ಎಂತಕ್ಕೆ?
ಇದ್ರ ಬುದ್ಧಿನ ತರ್ಸಕ್ಕೆ.
ನಮಗೆ ಹೇಳು, ನಾವೇ ತಂದು ಕೊಡ್ತೀವಿ.
ನೋಡೋಣ, ಈ ಸಲ ಏನಾರು ಇದು ಮಾಡಿದ್ರೆ ಹೇಳ್ತೀನಿ.
ಆಯ್ತು, ಪೂಜೆಲ್ಲ ಬೇಡವಾ?
ಅವಾಗ ರೈಟ್ ಇರುತ್ತೆ.
ಬೇಡ ಬೇಡ.
ಆಯ್ತು, ಪೂಜೆ ನಾವು ತಗೊಳ್ಳೋದಿಲ್ಲ, ನೀವು ಹೇಳು ಬಿಡ್ರಿ. ಜನ ಬೇರೆ ಜಾಸ್ತಿ ಇರ್ತಾರೆ ಒಳಗಡೆ, ಮಾರ್ಕೆಟ್ಗೆ ಹೋಗೋಕೆ ಹೆವಿ ರಿಸ್ಕ್ ಹೋಗಾಗ.
ಒಂದು ವಾರ ಮುಂಚೆನೆ ತಂದು ಇಟ್ಕೊಂಡ್ಬಿಡ್ರಿ.
ಹಾಂ.
ಒಂದ್ ವಾರ ಮುಂಚೆ ನಾ ಇವನ್ನೇ ಬೇಕಾದ್ರೆ ಇಟ್ಕೊಂಡು 2 ದಿವಸ.
ಎಷ್ಟು ಜನ?
ಬಿಡಿಸ್ಕೊಳ್ಳೋಣ ಅವನಿಗೆ ಈ ಕಡೆ ಒಂದು ಸಕ್ಕರೆ.
ಮಾರ್ಕೆಟಿಂದ ಬರೋ ಅಷ್ಟೊತ್ತಿಗೆ 7 ಗಂಟೆ ಆಗಿತ್ತು. ಬಟ್ ಬೆಡ್ಶೀಟ್ ಏನೇ ಎತ್ತಿದೆ, ಎಲ್ಲ ಹೆಂಗಸ್ರು ಹೋಗಿ ಅಡುಗೆ ಮನೇಲಿ ನಿಂತ್ಕೊಂಡು ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದರೆ ನಾನು ಬಂದ್ರೆ ಇನ್ನು ಮಾಡೋಕ್ಕಾಗಲ್ಲ ಅಂತ ಅವ್ರಿಗೂ ಗೊತ್ತು ಪಾಪ. ಇಲ್ಲಿ ಚೆನ್ನಾಗಿ ಕಾಣಿಸ್ತಿದ್ಯಾ ಕಣಮ್ಮ ನೀನು.
ಸಕ್ಕರೆ ಹಾಕ್ತೀನಿ. ನಾನಿಲ್ಲೆಲ್ಲ ಅಂಗಡಿ ಇದ್ವಲ್ಲ, ಎಲ್ಲ ಇರ್ತದೆ. ಸಗಣಿ ಒಂದು ಕಾಫಿ ಅಲ್ಲ, ಸಕ್ಕರೆ.
ಯಾಕೋ ಹಾಸ್ಟ್ಲಿಗೆ ಹಾಕ್ತೀವಿ ಅಂತ ಮುನ್ಸ್ಕೊಂಡ ನಿಂಗೆ ಹಾಸ್ಟ್ಲಿಗೆ ಯಾಕದ್ ನೀನು ಹಬ್ಬದ್ದೆಲ್ಲ ಕ್ಲೀನ್ ಮಾಡಿಬಿಟ್ಟಿದ್ವಿ, ಆದರೆ ಮತ್ತೆ ನೈಟ್ ಊಟದ್ದೆಲ್ಲ ಮತ್ತೆ ಸ್ಟಾಕ್ ನಿಂತಿದೆ.
ಯಾಕಣ ನೀ ಹಿಂಗ್ ಬೇಕು ಹಂಗಿರ್ತೀನಿ ಅವಾಗಲೇ ತೆಗಿತೀನಿ. ಅದು ಚೆನ್ನಾಗಿದೆ ಮೊದಲು ಎರಡೇ ವಿಡಿಯೋ.
ಆಯ್ತು, ಇವತ್ತು ಡ್ರೆಸ್ ಹಾಕೊಂಡು ಇಲ್ಲ ಸೀರೆ ಉಟ್ಕೊಂಡು ರೆಡಿ ಆಗ್ಬಿಡು.
ಇಲ್ಲಮ್ಮ, ಅಲ್ಲ, ಹುಡುಗರು ರಾತ್ರಿ ಹೋಗ್ತಿರೋರಲ್ಲ.
ಮಮ್ಮಿ, ಈ ಕಡೆ ತಿರ್ಗು, ತಿರ್ಗಿ ಈ ಕಡೆ ಫುಲ್ಲು. ನೀನು ಚಿಚ್ಚಿ ಸಾರು ತಿಂತಿದ್ಯಾ? ನಾನು ಬೇಳೆ ಸಾರು ತಿಂತಿದ್ದೀನಿ.
और जारी रखें अपना एंटरटेनमेंट।
ಹಾಲು ಹೊಡೆದೋಗಿತ್ತು ಅಂದ್ಬಿಟ್ಟು ನಾನೇ ಮಾಡಿರೋದು. ಹೆಂಗಿದೆ? ನಾನು ಆ ಪಾಯಸ ಫ್ರಿಡ್ಜಿಗೆ ಇಟ್ಟರೆ ಇನ್ನು ಒಂದು ತಿಂಗಳಾದರೂ ತೆಗೆದು ನೋಡಲ್ಲ. ಸೊ ವೇಸ್ಟ್ ಮಾಡೋದು ಯಾಕೆ? ಎಲ್ಲರೂ ಇದೀವಲ್ಲ, ತಿಂದು ಖಾಲಿ ಮಾಡೋಣ ಅಂದ್ಬಿಟ್ಟು ಎಲ್ರಿಗೂ ಡಿವೈಡ್ ಮಾಡಿ ಕೊಟ್ಬಿಟ್ಟೆ.
100 ರೂಪಾಯಿನೇ ಯಾವತ್ತೂ ಅಂತ.
ಯಾರು ಸುರೇಶ್ ಹೋಗ್ ನಾನು ಹೋಗ್ತಾ ಬಂದ ಜಾಸ್ತಿ ಬೇಕು.
ಮಿಕ್ಕಿರೋ ಪಾಯಸನೇ ರುಚಿ ಜಾಸ್ತಿ. ಪಾಯಸ.
ನೀನು ಯಾಕೆ ವಿಡಿಯೋ ಮಾಡ್ತಾ ಇದ್ಯಾ ಅವೆಲ್ಲ?
ಹೋಯ್ ಕಡೆ.
ಆಫ್ ಮಾಡಿದ್ದು ವಿಡಿಯೋ.
ಎಲ್ಲದೆ?
ಮುಖ ತೋರಿಸಿ ಇನ್ನೊಂದ್ಸತಿ.
ಓಯ್, ಏನ್ ಮಾಡ್ತಿದ್ಯಾ? ಯಾವ ಮೂವಿ ನೋಡ್ತಿದ್ಯಾ ಅಂದೆ.
ಟಗರು ಟಗರು.
ಏನ್ ವಿಷ್ಣು, ಅದು ಅಕ್ಕ ಇಟ್ಕೊಂಡಿರೋದು?
ಸೌತೆಕಾಯಿ.
ಫಸ್ಟ್ ಏನ್ ಹೇಳಿದ್ ನೀನು?
ನಿಂಬೆಹಣ್ಣು.
ಅದು ನಿಂಬೆಹಣ್ಣು ಥರ ಕಾಣತ್ತ ನಿನ್ ಕಣ್ಣಿಗೆ?
ಯೆಲ್ಲೋ ಕಲರ್ ಐತೆ ಇದು.
ನಿಂಬೆಹಣ್ಣು ಥರನೇ ಅನಿಸ್ತು.
ಹ್ಮ್ ಹ್ಮ್ ಹ್ಮ್.
ಫ್ರೂಟ್ಸ್ ಹೇಳಕ್ ಬರಲ್ಲ ಇನ್ನ ನೀನೆ, ಫ್ರೂಟ್ಸ್, ವೆಜಿಟೇಬಲ್.
ಯಾರೋ ವಿಡಿಯೋ ಮಾಡ್ತಾರೆ. ಬೇಗ ಹೋದೆ.
ನಾಳೆ ಲಾಸ್ಟ್ ಡೇ ವಿಷ್ಣುಗೆ.
ನಾಳೆ ಲಾಸ್ಟ್ ಎಕ್ಸಾಮಾ?
ನಾಳೆಯಿಂದ
ಹ್ಞೂ.
ಯಾಕೆ, ಇವತ್ತೇ ಮುಗ್ದೋಗುತ್ತಾ?
24th ಮತ್ತೆ ಸ್ಕೂಲ್ ಸ್ಟಾರ್ಟ್ ಅವರಿಗೆ.
ನಾಳೆ ಮುಗ್ದೋಗುತ್ತೆ ಎಕ್ಸಾಮ್.
ಯಾಕೆ ಮುಗ್ದೋಗುತ್ತೆ ಬಂಗಾರಿ?
ಎಕ್ಸಾಮ್ ಮುಗುತ್ತೆ.
ಆಮೇಲೆ?
ಏನು ಮಾಡಲಿ?
ಆಮೇಲೆ ಏನು ಮಾಡೋಣ ಹೇಳು? ನನ್ನ ಕೈಲಂತೂ ನೀನು ಇಟ್ಕೊಳಕ್ಕಾಗಲ್ಲಪ್ಪ.
ಊರಿಗೆ ಕಳ್ಸಿಡ.
ನಾ ಊರಿಗೆ ಕಳಿಸ್ಬಿಡ್ತೀನಿ.
ಆಯ್ತು ಬಿಡು, ಗೌರಜ್ಜಿ ಊರಿಗೆ ಹೋಗ್ತೀನಿ.
ಗೌರಜ್ಜಿ ಊರಿಗೆ. ಅಲ್ಲ, ಅಜ್ಜಿ ಅವ್ರ ಮೊಮ್ಮಗಳು ಸುಧಾರ್ಸಕ್ಕಾಗಲ್ಲ, ನೀನೊಂದು ಹೋಗಿ ಜಾಯ್ನ್ ಆಗಲಿ.
ಅವರಿಬ್ರನ್ನೇ ಪಾಪ ಸುಧಾರ್ಸಕ್ಕಾಗಲ್ಲ.
ಯಾರಿಬ್ರು?
ಸುಜುನ ಸಮ್ಮನ. ಅದಕ್ಕೆ ಅವ್ರು ಕಳಿಸ್ತಾ ಇಲ್ಲ ಗೊತ್ತಾ ಊರಿಗೆ.
ಸುಜ್ಜು ಸಮ್ಮು ಮತ್ತೆ ಆಶಕ್ಕನ ಮಕ್ಳು ಹೋದ್ರೆ ಅಷ್ಟೇ, ಆಮೇಲೆ ಅಜ್ಜಿ ಸುಧಾರ್ಸ.
ಯಾರು ಹೋಗಲ್ಲ, ನೀನು ಹೋಗ್ಬೇಡ.
ಆ ಸುಳ್ಳು.
ನಿಜ, ಯಾರೂ ಊರಿಗೆ ಹೋಗ್ತಾ ಇಲ್ಲ, ನೀನು ಒಬ್ಬನೇ ಹೋಗ್ತಾ ಇರೋದು. ಎಲ್ಲಿ ಏನು ಮಾಡ್ಕೊಂಡಿರೋದು ವಿಷ್ಣು ಇದು?
ಬಿದ್ದಿರೋದು.
ಹಿಂಗೆ ನೀನು ಗುಡ್ ಬಾಯ್, ಅದಕ್ಕೆ ಬಿದ್ದಿರೋದಲ್ವಾ?
ನಾನು ಬ್ಯಾಡ್ ಬಾಯ್, ಅದಕ್ಕೆ ಬಿದ್ದಿರೋದು.
ಬ್ಯಾಡ್ ಬಾಯ್.
ಅಮಾವಾಸ್ಯೆ ಹೊರಗೆ ಹೋಗ್ಬೇಡ ಅಂದ್ರೂ ಕೇಳಲ್ಲ. ಇವತ್ತು ಸರಿ ಹೊರಗೆ ಹೋಗಿ ಹೋಗಿ 10 ಸರಿ ಹೇಳಿಸ್ಕೊಂಡು 11ನೇ ಸರಿ ಹೊರಗೆ ಹೋಗಿ ಬಿದ್ದು ಬಂದಿರೋದು ಜನ. ಛೀ, ಮಾನ ಮರ್ಯಾದೆ ಇಲ್ಲ ನಿನಗೆ? ಐತಾ ಇಲ್ಲ ಮಾನ ಮರ್ಯಾದೆ?
ಐತೆ.
ಇದ್ರೆ ನೀನು ಹೇಳಿದ ಮಾತು ಕೇಳ್ತಿದ್ದೆ, ನಿಂಗೆ ಇಲ್ಲದೆ ಇರೋದಕ್ಕೆ ನೀನು ಹೇಳಿದ ಮಾತು ಕೇಳಲ್ಲ.
ಅಮ್ಮ. ಹ್ಮ್. ಹ್ಮ್.
ನಾಳೆ ಎಕ್ಸಾಮ್ ಹೋಗಿದ್ರೆ ಏನು ಮಾಡ್ತೀಯಾ?
ಏನು ಮಾಡಲಿ?
ಆಟ ಆಡೋಕ್ ಹೋಯ್ತಾನೆ.
ಬೆಳಗಿನ ಜಾವ, ಸಂಜೆನ ಜಾವ.
ನಾಳೆ ಯಾವ್ದು ಲಾಸ್ಟ್ ಎಕ್ಸಾಮ್?
ಇಂಗ್ಲೀಷ್.
ಎಲ್ಲ ಪ್ರಿಪೇರ್ ಆಗಿದ್ಯಾ? ಏನು ಬೇಕು ನಿಂಗೆ?
ಹಾಂ, ಚಿಚ್ಚಿ ಬೇಕು.
ಏನು ಬೇಕು? ತಿಂದಲ್ಲ ಅವಾಗಲೇ. ವಿಷ್ಣುಗೆ ಚಿಕನ್ ಸಾರಿತ್ತು ಅಂದರೆ ದಿನಾ ಬೇಕಂದರೆ ಹೊಟ್ಟೆ ತುಂಬ ಊಟ ಮಾಡ್ತಾನೆ. ಚಿಕನ್ ಇಲ್ಲ ಅಂದರೆ ಊಟನೇ ಬೇಡ ಅವನಿಗೆ. ಅವನು ಏನು ಬೇಕು ಅಂದರೆ ಫಸ್ಟ್ ಹೇಳೋದೇ ಚಿಕನ್ ಅಂತ. ಏನು ಬೇಕಾ ವಿಷ್ಣು ನಿಂಗೆ? ಅವನು ರಸಾನ ತಿನ್ನೋದು. ಅಮ್ಮ ಏನು ತಿಂತಿ ಬಂಗಾರಿ? ಓಯ್, ಏನ್ ಹಾಕಂತೀಯ? ಹಾ, ಜೋರಾಗಿ ಹೇಳೊಂಚೂರು. ಮನೇಲಿ ಎಲ್ಲರೂ ಚಿಕನ್ ತಿಂತಾರೆ, ಬಟ್ ನಾನು ಲಾವಣ್ಯ ಮಾತ್ರ ಚಿಕನ್ ತಿನ್ನಲ್ಲ ಇವತ್ತು ಗುರುವಾರ ಆಗಿರೋದ್ರಿಂದ. ಸೊ ಹಾಗಾಗಿ ನಾವೆಲ್ಲ ವೆಜ್ ಆರ್ ಚಿಕನ್. ಡೆಕೋರೇಷನ್ ಇತ್ತು ಅಂದ್ಬಿಟ್ಟು ನಾವು ಅವನ್ನ ಕಳಿಸ್ತಾ ಇದ್ವಿ ಸ್ಕೂಲಿಗೆ, ಅಲ್ಲಿಂದನೇ ಹೋಗಂತ. ಅದಕ್ಕೆ ಮುನ್ಸ್ಕೊಂಡು ಹೋಗ್ತಿದ್ದಾನೆ, ಅವನಿಗೆ ಇಷ್ಟನೇ ಇಲ್ಲ ಹೋಗೋದಕ್ಕೆ. ಅದಕ್ಕೆ ಬೇಜಾರಾಗಿದ್ದಾನೆ. ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಕೊಂಡು ರೆಡಿ ಆಗ್ತಿದ್ದಾನೆ ಆ ಮನೆಗೆ ಹೋಗೋದಕ್ಕೆ, ಆಂಟಿ ಮನೆಗೆ.
ಒಂದ್ ತಗೋ ಬಾ, ಕೊಡ್ತೀನಿ ಒಂದು.
ಜಾಗ ಬಿಡೆ.
ನನ್ ಜುಮ್ಕ ಇಲ್ಲ.
ವಿಷ್ಣು ಬಾಯ್.
ಏನ್ 11.
ಲಾವಣ್ಯನ ಜುಮ್ಕೆ ಎಲ್ಲೋ ಸೋಫಾ ಕೆಳಗೆ ಬಿದ್ದೋಗಿತ್ತು ಅಂತ ಅವಳು ಹುಡ್ಕೊಂತ ಅಲ್ಲೇ ಟೈಮ್ ವೇಸ್ಟ್ ಮಾಡ್ತಿದ್ಲು ಪಾಪ. ಈಗ ಟೈಮ್ ಬಂದು 9:30. ಹೂವೆಲ್ಲ ಪ್ಯಾಕ್ ಮಾಡ್ತಿದ್ವಿ ಡೆಕೋರೇಷನ್ಗೆ ಹೋಗೋದಕ್ಕೆ.
ತುಂಬ ನಿದ್ದೆ ಬರ್ತಾಯಿತ್ತು. ಸೊ ಸ್ವಲ್ಪ ಫೇಸ್ ವಾಶ್ ಮಾಡಿಕೊಂಡು ಡೆಕೋರೇಷನ್ಗೆ ಹೊರಡೋಣ ಅಂದ್ಬಿಟ್ಟು ಫೇಸ್ ವಾಶ್ ಮಾಡ್ಕೊಂಡು ಬಂದೆ. ಫ್ರೆಶ್ ಅಪ್ ಹಾಕೊಂಡು ಇವಾಗ ಹೊರಡಬೇಕು ಪಟ ಪಟ. ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗೀತಿದ್ದೆ. ನಾಳೆ ಕಂಟಿನ್ಯೂ ಮಾಡ್ತೀನಿ. ಡೆಕೋರೇಷನ್ಸ್ದೆಲ್ಲ ನಾಳೆ ಹಾಕ್ತೀನಿ.